ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ Karnataka ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಹಲವಾರು ಉಚಿತ ಯೋಜನೆಗಳು ಕೂಡ ಬಂದಿರುವಂಥದ್ದು. ಆದರೆ ರೈತರಾಗಿರಬಹುದು, ಹಾಗೆಯೇ ವಿದ್ಯಾರ್ಥಿಗಳಾಗಿರಬಹುದು, ಆನಂತರ ಮಹಿಳೆಯರು ಕೂಡ ಆಗಿರಬಹುದು, ಆನಂತರ ಹಿರಿಯ ನಾಗರಿಕರು ಕೂಡ ಆಗಿರಬಹುದು, ಇವರೆಲ್ಲರಿಗೂ ಕೂಡ ಉಪಯುಕ್ತವಾಗುವಂಥ ಕೆಲವೊಂದಿಷ್ಟು ಯೋಜನೆಗಳನ್ನು ಇಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ವಿವರಿಸ್ತೇನೆ. ಆದರೆ ಅದರಲ್ಲಿ ನೀವು ಯಾವ ಯೋಜನೆಗೆ ಅರ್ಹರಾಗ್ತೀರಿ, ನೀವು ಯಾವ ರೀತಿಯಾಗಿ ಅರ್ಜಿ ಹಾಕಬೇಕು, ನಿಮಗೆ ಎಷ್ಟು ಹಣ ಸಿಗುತ್ತದೆ, ಈ ಎಲ್ಲ ಮಾಹಿತಿ ಇಲ್ಲಿದೆ ನೋಡಿ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾನು ಒಂದೊಂದು ವಿಭಾಗಗಳನ್ನು ಸಾಲ್ವ್ ಮಾಡ್ತಾ ಬರ್ತೀನಿ. ಅದರಿಂದ ನೀವು ಯಾವ ಒಂದು ಯೋಜನೆಗೆ ಅರ್ಹರಾಗ್ತೀರಿ ಅಂತ ಹೇಳಿ ನೀವೇ ಗೆಸ್ ಮಾಡಬಹುದು. ಒಂದನೇ ವಿಭಾಗದಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿಯ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆ. ಆದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಗಳಂತೆ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನು ಪಾವತಿಸಲಾಗ್ತದ. ಅದಕ್ಕೆ ಸಂಬಂಧಪಟ್ಟಂತ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಹಾಗೇನೆ ನಾನು ಹೇಳ್ತೀನಿ ಕೇಳಿ, P M Kisan dot G O V dot in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಆದರೆ ಈ ಒಂದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅಗತ್ಯ ಇರುವಂಥ ದಾಖಲೆಗಳು ಏನೇನಂದ್ರೆ ಆಧಾರ್ ಕಾರ್ಡ್ ಆಗಿರಬಹುದು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಬೇಕು, ಜಮೀನಿನ ದಾಖಲೆ ಆಗಿರಬಹುದು, ಇದೆಲ್ಲವೂ ಕೂಡ ಬೇಕಾಗ್ತಾವ. ಆನಂತರ ಸೆಕೆಂಡ್ ಒನ್ ಹೇಳುವುದಾದ್ರೆ ರೈತ ಶಕ್ತಿ ಯೋಜನೆ. ಇದರಿಂದ ಡೀಸೆಲ್ ಹಾಗೂ ರಸಗೊಬ್ಬರದ ಒಂದು ಸಹಾಯವನ್ನು ಕೂಡ ಮಾಡ್ತದೆ ಇದರಿಂದ. ಆದರೆ ಇದಕ್ಕೆ ಅರ್ಜಿ ಯಾವ ರೀತಿಯಾಗಿ ಹಾಕ್ಬೇಕಂದ್ರೆ ರೈತರ ಸಮ್ಮಾನ್ ನಿಗಮಕ್ಕೆ ಸಂಬಂಧಪಟ್ಟಂತೆ Seva Sindhu ಪೋರ್ಟಲ್ ಮುಖಾಂತರ ರೈತ ಶಕ್ತಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಆನಂತರ ಥರ್ಡ್ ಒನ್ ಬಂದ್ಬಿಟ್ಟು ಸೋಲಾರ್ ಪಂಪ್ಸೆಟ್ ಸಬ್ಸಿಡಿ ಯೋಜನೆ. ಅದರಲ್ಲಿಯೂ ಕೂಡ ಎಂಬತ್ತು ಪರ್ಸೆಂಟ್ ವರೆಗೆ ಸಬ್ಸಿಡಿಯನ್ನ ಕೂಡ ಒದಗಿಸಲಾಗ್ತದ. Karnataka ನವೀಕರಣ ಶಕ್ತಿ ಇಲಾಖೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಆನಂತರ ಫೋರ್ತ್ ಒನ್ ಹೇಳುವುದಾದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಅಂದ್ರೆ ಅದನ್ನು ಕೂಡ ಬೆಳೆ ವಿಮಾ ಯೋಜನೆಗೆ. ಆದ್ರೆ ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಿಂದ ಏನು ಹಾನಿಗೊಳಗಾಗಿರ್ತಕ್ಕಂಥ ಬೆಳೆಗಳಿಗೆ ಒಂದು ರೀತಿ ಪರಿಹಾರವನ್ನು ಕೂಡ ಒದಗಿಸಲಾಗ್ತದ. ಅವುಗಳಿಗೆ ಬ್ಯಾಂಕುಗಳಲ್ಲಿ ಹಾಗೂ ಸಹಕಾರ ಸಂಘಗಳಲ್ಲಿ ಅರ್ಜಿಯನ್ನ ಕೂಡ ಸಲ್ಲಿಸಬಹುದಾಗಿರ್ತದ. ಇವೆಲ್ಲವೂ ಕೂಡ ರೈತರಿಗೆ ಸಂಬಂಧಪಡ್ತಾವ. ಆನಂತರ ಎರಡನೇ ವಿಭಾಗದಲ್ಲಿ ಹೇಳ್ತೀನಿ ನೋಡಿ, ಶಾಲಾ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನ್ಯಾಷನಲ್ Scholarship ಪೋರ್ಟಲ್ ಮುಖಾಂತರ ಎಲ್ಲ ರಾಜ್ಯ ಹಾಗೂ ಕೇಂದ್ರ ವಿದ್ಯಾರ್ಥಿ ವೇತನದ ಅರ್ಜಿಗಳನ್ನ ಒಂದೇ ಜಾಗದಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಅದರ ಒಂದು ವೆಬ್ಸೈಟ್ ಏನಂದ್ರೆ scholarship dot G O V dot in. ಆನಂತರ ಅದರಲ್ಲಿಯೇ ಸೆಕೆಂಡ್ ಒನ್ ಬಂದ್ಬಿಟ್ಟು Karnataka ಸ್ಟೇಟ್ Scholarship. ಅದರಲ್ಲಿ ಏನಂದ್ರೆ ಎಸ್ ಎಸ್ ಎಲ್ ಸಿ ಆಗಿರಬಹುದು, ಆನಂತರ ಪಿ ಯು ಸಿ ಆಗಿರಬಹುದು, ಹಾಗೇನೆ ಡಿಗ್ರಿ ಆಗಿರಬಹುದು. ಆನಂತರ ಪಿ ಜಿ ವಿದ್ಯಾರ್ಥಿಗಳಿಗೆ Seva Sindhu ಅಂದ್ರೆ ಎಸ್ ಎಸ್ ಪಿ ಪೋರ್ಟಲ್ ಮುಖಾಂತರ ಇಂಥ ಈ ಒಂದು Karnataka ಸ್ಟೇಟ್ Scholarshipಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಅದೇ ರೀತಿಯಾಗಿ ಥರ್ಡ್ ಒನ್ ಹೇಳುವುದಾದ್ರೆ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್. ಅದರಲ್ಲಿ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಅದರಲ್ಲಿ ಒಂದನೇ ವರ್ಷದ ಡಿಗ್ರಿ ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಕಾಲೇಜುಗಳ ಮುಖಾಂತರ ಈ ಒಂದು ಲ್ಯಾಪ್ಟಾಪ್ಗೋಸ್ಕರ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಆನಂತರ ಫೋರ್ತ್ ಒನ್ ಬಂದು skill development training with stipend ಅಂತ ಹೇಳಿ, ಅದರಲ್ಲಿ ಉಚಿತ ತರಬೇತಿಯನ್ನು ಒದಗಿಸಿ ಸಾವಿರದ ಐದುನೂರು ರೂಪಾಯಿಗಳ ಸ್ಟೈಪೆಂಡನ್ನು ಕೂಡ ಒದಗಿಸಲಾಗ್ತದ. ಅದೇ ರೀತಿಯಾಗಿ ಮೂರನೇ ವಿಭಾಗದಲ್ಲಿ ಎಲ್ಲ ಸಾರ್ವಜನಿಕ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆ, ಅಂದರೆ ಅದರಿಂದ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿಯ ಸಹಾಯಧನವನ್ನು ಒದಗಿಸಲಾಗ್ತದೆ ಅವರಿಗೆ. ಆ ಒಂದು ಗೃಹಲಕ್ಷ್ಮಿ ಯೋಜನೆಗೂ ಕೂಡ Seva Sindhu ಪೋರ್ಟಲ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಸೆಕೆಂಡ್ ಒನ್ ಹೇಳುವುದಾದರೆ ಮಹಿಳಾ ಉದ್ಯೋಗಿನಿ ಸ್ಕೀಮ್, ಅಂದರೆ ಅದರಿಂದಲೂ ಕೂಡ ಮಹಿಳೆಯರು ಉದ್ಯಮವನ್ನು ಮಾಡಲಿಕ್ಕೆ ಉದ್ಯಮದ ಒಂದು ಸಾಲವನ್ನು ಕೂಡ ಪಡ್ಕೊಳ್ಬೇಕಾಗಿರ್ತದ. ಅದರಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ತನಕನೂ ಸಬ್ಸಿಡಿಯನ್ನು ಒದಗಿಸಲಾಗ್ತದ. ಅದರಲ್ಲಿಯೇ ಥರ್ಡ್ ಒನ್ ಹೇಳುವುದಾದರೆ ಫ್ರೀ ಶೇವಿಂಗ್ ಮಷಿನ್ ಸ್ಕೀಮ್, ಅಂದರೆ ಅದರಲ್ಲಿ ಅರ್ಹರಾಗಿರುವಂತಹ ಒಂದು ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೂಡ ವಿತರಣೆ ಮಾಡಲಾಗ್ತದ. ಆನಂತರ ಫೋರ್ತ್ ಒನ್ ಹೇಳುವುದಾದರೆ self help group loan subsidy ಅಂತ ಹೇಳಿ, ಏನಂದ್ರೆ ಅದರಲ್ಲಿಯೂ ಕೂಡ ಸ್ವಸಹಾಯ ಗುಂಪುಗಳಿಗೆ ಒಂದು ರೀತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೂಡ ಒದಗಿಸಲಾಗ್ತದ. ಆನಂತರ ನಾಲ್ಕನೇ ವಿಭಾಗದಲ್ಲಿ ಹೇಳುವುದಾದರೆ ಹಿರಿಯ ನಾಗರಿಕರಿಗೂ ಹಾಗೂ ಸಾಮಾನ್ಯ ಜನರಿಗೆ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಕೂಡ ಒದಗಿಸಲಾಗ್ತದ. ಅದರಲ್ಲಿಯೂ ಕೂಡ ಅರವತ್ತು ವರ್ಷ ಮೇಲ್ಪಟ್ಟಂತವರಿಗೆ ಒಂದು ಮಾಸಿಕ ಪಿಂಚಣಿಯನ್ನು ಕೂಡ ಒದಗಿಸಲಾಗ್ತದ. ಆದರೆ ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ Seva Sindhu ಪೋರ್ಟಲ್ ಮುಖಾಂತರನೇ ಅರ್ಜಿ ಸಲ್ಲಿಸಬೇಕು. ಆನಂತರ ಅದರಲ್ಲಿ ಸೆಕೆಂಡ್ ಒನ್ ಹೇಳುವುದಾದ್ರೆ ಆಯುಷ್ಮಾನ್ ಭಾರತ ಆರೋಗ್ಯ Karnataka ಕಾರ್ಡು, ಅಂದರೆ ಅದರಿಂದನೂ ಕೂಡ ಶೇಕಡ ಐದು ಲಕ್ಷ ರೂಪಾಯಿಗಳವರೆಗೂ ಕೂಡ ಉಚಿತವಾಗಿ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ಬಹುದಾಗಿರ್ತದ. ಆನಂತರ ಅದರಲ್ಲಿಯೇ ಥರ್ಡ್ ಒನ್ ಹೇಳುವುದಾದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಹೌಸಿಂಗ್ ಸ್ಕೀಮ್, ಇದರಿಂದ ಸಾರ್ವಜನಿಕರು ಮನೆಯನ್ನು ಕಟ್ಟಿಕೊಳ್ಳಲಿಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಒಂದು ಸಹಾಯಧನವನ್ನು ಕೂಡ ಒದಗಿಸಲಾಗ್ತದ. ಆನಂತರ ಅದರಲ್ಲಿಯೇ ಫೋರ್ತ್ ಒನ್ ಹೇಳುವುದಾದ್ರೆ free electricity up to two hundred units, ಅಂದರೆ ಅದರಿಂದ ಉಚಿತವಾಗಿ ಬೆಸ್ಕಾಂ ಅಥವಾ ಎಸ್ಕಾಂ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ವೀಕ್ಷಕರೇ, ಈ ಎಲ್ಲ ಯೋಜನೆಗಳ ಅರ್ಜಿ ಲಿಂಕ್ಗಳನ್ನು ಹಾಗೇನೆ ಇದರ ಒಂದು ಹೆಚ್ಚಿನ ಮಾಹಿತಿ ಈ ಒಂದು ವಿಡಿಯೋ ವಿವರಣೆಯಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಹಕ್ಕಿನ ಯೋಜನೆಗಳನ್ನು ತಪ್ಪದೇ ಪಡ್ಕೊಳ್ಬಹುದಾಗಿರ್ತದ. ಈ ಒಂದು ವಿಡಿಯೋವನ್ನು ನಿಮ್ಮ ಒಂದು ಸ್ನೇಹಿತರಿಗೆ ಹಾಗೂ ಕುಟುಂಬದೊಂದಿಗೆ ಎಲ್ಲರ ಜೊತೆಗೆ ಹಂಚಿಕೊಳ್ಳಿ. ಇನ್ನಷ್ಟು ಉಪಯುಕ್ತವಾದಂಥ ಮಾಹಿತಿಗಳಿಗಾಗಿ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.